ಸರಿನಾ? ವೋಟಿಂಗ್ ಪರ್ಸೆಂಟೇಜು ಆಮೇಲೆ ವಿನ್ನಿಂಗ್ ಪರ್ಸೆಂಟೇಜು ಅದನ್ನೆಲ್ಲ ನಾವು ನೋಡ್ತು ಅಂದಾಗ ಕೆಲವು ಪ್ರಶ್ನೆಗಳು ನೀವು ಹೇಳೋದು ವ್ಯಾಲಿಡ್ ಇದೆ, ಇಲ್ಲ ಅಂತ ನಾನು ಅಲ್ಲಗಳೆಯಲಿಕ್ಕೆ ಹೋಗೋದಿಲ್ಲ. ಆ, ನಮ್ಮ ಗೌರ್ಮೆಂಟ್ ಎಂಪ್ಲಾಯೀಸ್ನಲ್ಲಿ ಅಟ್ಲೀಸ್ಟ್ ಪೋಸ್ಟಲ್ ಬ್ಯಾಲೆಟ್ ನಾವು ಯಾರ್ಯಾರು ಅಪ್ಲೈ ಮಾಡ್ತೀವಿ ಅಥವಾ ಈ ಸಲ ಇ ಡಿ ಸಿ ಅಂತಂದು ಬೇರೆ ಒಂದು ಮಾಡ್ಕೊಂಡಿದೆ, ಒಂದು ಹೊಸ ಕಾನ್ಸೆಪ್ಟ್ ಬಂದಿದೆ, ಅದನ್ನು ಕೂಡ ಮಾಡ್ತಾರೆ. ಮತ್ತೆ ಈಗ ಹೋಮ್ ವೋಟಿಂಗ್ ಅಂತ ಹೊಸ ಕಾನ್ಸೆಪ್ಟ್ ಬಂದಿದೆ. ಪ್ರತಿ ವರ್ಷನೂ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೊಸ ಹೊಸ ಪ್ರಯೋಗನ ಮಾಡ್ತಿರ್ತದೆ. ಯಾರು ಹಿರಿಯ ನಾಗರಿಕರಿದ್ದಾರೆ, ಎಂಬತ್ತೈದು ತೊಂಬತ್ತು ವಯಸ್ಸಾಗ್ಬಿಟ್ಟಿರುತ್ತೆ, ಅವ್ರಿಗೆ ಮತಗಟ್ಟೆಗೆ ಬಂದು ವೋಟ್ ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ಅಂಥವರ ಮನೆ ಮನೆಗಳಿಗೂ ಹೋಗ್ಬಿಟ್ಟು ವೋಟಿಂಗ್ ಮಾಡ್ತಕ್ಕಂಥ ಪ್ರಕ್ರಿಯೆ ಶುರುವಾಗಿದೆ. ಕಳೆದ ಮೂರು ದಿನದಲ್ಲಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ತಾರೀಕು ನಮ್ಮ ಜಿಲ್ಲೆಲ್ಲೂ ಕೂಡ ಅದು ಆಗಿದೆ. ನಾವು ಪೊಲೀಸ್ ಸ್ಟಾಫ್ ಎಲ್ಲರಿಗೂ ಕೊಟ್ಟಿದ್ದೀವಿ. ಈಗ ನಾವು ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕೆ ನಮ್ ನಮ್ಮ ಬಗ್ಗೆ ನಾವು ನೋಡ್ಕೋಬೇಕಾಗ್ತದೆ. ಅಟ್ಲೀಸ್ಟ್ ಇಲ್ಲಿ ಯಾರು ನೀವು ನೆರೆದಿರ್ತೀರಿ ಅಥವಾ ನಿಮ್ಮ ಆ, ಸ್ನೇಹಿತರು, ಸಂಬಂಧಿಕರು ಯಾರಿದ್ದಾರೆ, ಅವ್ರ ಪಾಪ ಯಜಮಾನ್ರು ಬಹಳ ಒಳ್ಳೆ ಕನ್ಸರ್ನ್ ಇಟ್ಕೊಂಡಿದ್ದಾರೆ. ಎಪ್ಪತ್ತು ವರ್ಷ ಆದ್ರೂ ಅವ್ರಿಗೆ ಸಮಾಜದ ಬಗ್ಗೆ ಎಷ್ಟು ಕಳಕಳಿ ಇದೆ ನೋಡಿ. ನಾನು ಮೈಕ್ರೋ ಅಬ್ಸರ್ವರ್ ಆಗಿ ಹೋಗಿದ್ದೆ, ಸೆಕ್ಟರ್ ಆಫೀಸರ್ ಆಗಿ ಹೋಗಿದ್ದೆ, ಬಟ್ ಬಹಳಷ್ಟು ಜನ ಯೂತ್ಸ್ ಬಂದು ವೋಟ್ ಮಾಡ್ತಾ ಇಲ್ಲ ಅಂತ ಒಂದು ಕಳಕಳಿನ ವ್ಯಕ್ತಪಡಿಸಿದ್ದಾರೆ. ನಾನು ಹೇಳೋದಿಷ್ಟೇನೆ, ಆನಂದ್ಪುರದಲ್ಲಾದ್ರೂ at least hundred percent voting ಮಾಡ್ತೀವಿ. ನೀವು ಯಾರಿಗಾಗ್ತೀರಿ ಏನಾಗ್ತೀರಿ ಅದು ನಿಮ್ಮ ಸ್ವಂತ ಅಭಿಪ್ರಾಯ, ಬಟ್ ಎಲ್ಲರೂ ಬಂದು ನಿಮ್ಮ ಮತನ ಚಲಾವಣೆ ಮಾಡಬೇಕು. ನಿಮ್ಮ ಮತ ಚಲಾಯಿಸ್ತು ಅಂತಂದ್ರೆ ನಮ್ಮ ಪ್ರಜಾಪ್ರಭುತ್ವ ಕೂಡ ಸದೃಢವಾಗ್ತದೆ. ಸರಿನಾ ಯಜಮಾನ್ರೆ? ಸೊ ಯಾರಿಗೂ ಏನು ಭಯ ಇಲ್ಲ ವೋಟ್ ಮಾಡ್ಲಿಕ್ಕೆ. ಓಕೆ, ನಮ್ಮ ಕಡೆಯಿಂದನೂ ಎಲ್ಲಾ ರೀತಿ ತಯಾರಿ ಮಾಡ್ಕೊಂಡಿದೀವಿ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಕಡೆಯಿಂದನೂ ಎಲ್ಲಾ ರೀತಿ ತಯಾರಿ ಕೂಡ ಆಗಿದೆ. ಸೊ ಎಲ್ಲರೂ ಆ, ನಿಮ್ಮ ಮುಕ್ ಅಂದ್ರೆ ಒಂದು ಫ್ರೀ ಅಂಡ್ ಫೇರ್ ಆಗಿ ನಿಮ್ಮ ಮನಸ್ಸಿನಲ್ಲಿ ಯಾರಿಗೆ ನೀವು ಮತ ಕೊಡಬೇಕು ಅಂತ ಇರ್ತದೆ ಅಂಥವ್ರಿಗೆ ಬಂದು ಮತನ ಚಲಾವಣೆ ಮಾಡಿ. ಓಕೆ, ಸರಿನಾ? ವೋಟಿಂಗ್ ಪರ್ಸೆಂಟೇಜು ಆಮೇಲೆ ವಿನ್ನಿಂಗ್ ಪರ್ಸೆಂಟೇಜು ಅದನ್ನೆಲ್ಲ ನಾವು ನೋಡ್ತು ಅಂದಾಗ ಕೆಲವು ಪ್ರಶ್ನೆಗಳು ನೀವು ಹೇಳೋದು ವ್ಯಾಲಿಡ್ ಇದೆ, ಇಲ್ಲ ಅಂತ ನಾನು ಅಲ್ಲಗಳೆಯಲಿಕ್ಕೆ ಹೋಗೋದಿಲ್ಲ. ಆ, ನಮ್ಮ ಗೌರ್ಮೆಂಟ್ ಎಂಪ್ಲಾಯೀಸ್ನಲ್ಲಿ ಅಟ್ಲೀಸ್ಟ್ ಪೋಸ್ಟಲ್ ಬ್ಯಾಲೆಟ್ ನಾವು ಯಾರ್ಯಾರು ಅಪ್ಲೈ ಮಾಡ್ತೀವಿ ಅಥವಾ ಈ ಸಲ ಇ ಡಿ ಸಿ ಅಂತಂದು ಬೇರೆ ಒಂದು ಮಾಡ್ಕೊಂಡಿದೆ, ಒಂದು ಹೊಸ ಕಾನ್ಸೆಪ್ಟ್ ಬಂದಿದೆ, ಅದನ್ನು ಕೂಡ ಮಾಡ್ತಾರೆ. ಮತ್ತೆ ಈಗ ಹೋಮ್ ವೋಟಿಂಗ್ ಅಂತ ಹೊಸ ಕಾನ್ಸೆಪ್ಟ್ ಬಂದಿದೆ. ಪ್ರತಿ ವರ್ಷನೂ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೊಸ ಹೊಸ ಪ್ರಯೋಗನ ಮಾಡ್ತಿರ್ತದೆ. ಯಾರು ಹಿರಿಯ ನಾಗರಿಕರಿದ್ದಾರೆ, ಎಂಬತ್ತೈದು ತೊಂಬತ್ತು ವಯಸ್ಸಾಗ್ಬಿಟ್ಟಿರುತ್ತೆ, ಅವ್ರಿಗೆ ಮತಗಟ್ಟೆಗೆ ಬಂದು ವೋಟ್ ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ಅಂಥವರ ಮನೆ ಮನೆಗಳಿಗೂ ಹೋಗ್ಬಿಟ್ಟು ವೋಟಿಂಗ್ ಮಾಡ್ತಕ್ಕಂಥ ಪ್ರಕ್ರಿಯೆ ಶುರುವಾಗಿದೆ. ಕಳೆದ ಮೂರು ದಿನದಲ್ಲಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ತಾರೀಕು ನಮ್ಮ ಜಿಲ್ಲೆಲ್ಲೂ ಕೂಡ ಅದು ಆಗಿದೆ. ನಾವು ಪೊಲೀಸ್ ಸ್ಟಾಫ್ ಎಲ್ಲರಿಗೂ ಕೊಟ್ಟಿದ್ದೀವಿ. ಈಗ ನಾವು ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕೆ ನಮ್ ನಮ್ಮ ಬಗ್ಗೆ ನಾವು ನೋಡ್ಕೋಬೇಕಾಗ್ತದೆ. ಅಟ್ಲೀಸ್ಟ್ ಇಲ್ಲಿ ಯಾರು ನೀವು ನೆರೆದಿರ್ತೀರಿ ಅಥವಾ ನಿಮ್ಮ ಆ, ಸ್ನೇಹಿತರು, ಸಂಬಂಧಿಕರು ಯಾರಿದ್ದಾರೆ, ಅವ್ರ ಪಾಪ ಯಜಮಾನ್ರು ಬಹಳ ಒಳ್ಳೆ ಕನ್ಸರ್ನ್ ಇಟ್ಕೊಂಡಿದ್ದಾರೆ. ಎಪ್ಪತ್ತು ವರ್ಷ ಆದ್ರೂ ಅವ್ರಿಗೆ ಸಮಾಜದ ಬಗ್ಗೆ ಎಷ್ಟು ಕಳಕಳಿ ಇದೆ ನೋಡಿ. ನಾನು ಮೈಕ್ರೋ ಅಬ್ಸರ್ವರ್ ಆಗಿ ಹೋಗಿದ್ದೆ, ಸೆಕ್ಟರ್ ಆಫೀಸರ್ ಆಗಿ ಹೋಗಿದ್ದೆ, ಬಟ್ ಬಹಳಷ್ಟು ಜನ ಯೂತ್ಸ್ ಬಂದು ವೋಟ್ ಮಾಡ್ತಾ ಇಲ್ಲ ಅಂತ ಒಂದು ಕಳಕಳಿನ ವ್ಯಕ್ತಪಡಿಸಿದ್ದಾರೆ. ನಾನು ಹೇಳೋದಿಷ್ಟೇನೆ, ಆನಂದ್ಪುರದಲ್ಲಾದ್ರೂ at least hundred percent voting ಮಾಡ್ತೀವಿ.
ನೀವು ಯಾರಿಗಾಗ್ತೀರಿ, ಏನಾಗ್ತೀರಿ, ಅದು ನಿಮ್ಮ ಸ್ವಂತ ಅಭಿಪ್ರಾಯ. ಬಟ್ ಎಲ್ಲರೂ ಬಂದು ನಿಮ್ಮ ಮತನ ಚಲಾವಣೆ ಮಾಡಬೇಕು. ನಿಮ್ಮ ಮತ ಚಲಾಯಿಸ್ತು ಅಂತಂದ್ರೆ ನಮ್ಮ ಪ್ರಜಾಪ್ರಭುತ್ವ ಕೂಡ ಸದೃಢವಾಗ್ತದೆ. ಸರಿನಾ ಯಜಮಾನ್ರೆ? ಸೊ ಯಾರಿಗೂ ಏನು ಭಯ ಇಲ್ಲ ವೋಟ್ ಮಾಡಲಿಕ್ಕೆ. ಓಕೆ, ನಮ್ಮ ಕಡೆಯಿಂದನೂ ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ದೀವಿ. ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಕಡೆಯಿಂದನೂ ಎಲ್ಲ ರೀತಿ ತಯಾರಿ ಕೂಡ ಆಗಿದೆ. ಸೊ ಎಲ್ಲರೂ ಆ, ನಿಮ್ಮ ಮುಕ್ ಅಂದ್ರೆ ಒಂದು ಫ್ರೀ ಅಂಡ್ ಫೇರ್ ಆಗಿ ನಿಮ್ಮ ಮನಸ್ಸಿನಲ್ಲಿ ಯಾರಿಗೆ ನೀವು ಮತ ಕೊಡಬೇಕು ಅಂತ ಇರ್ತದೆ ಅಂಥವ್ರಿಗೆ ಬಂದು ಮತನ ಚಲಾವಣೆ ಮಾಡಿ. ಓಕೆ.